ದಕ್ಷಿಣ ಕಾಶಿ ಖ್ಯಾತಿಯ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆಗೆ ಇವತ್ತು ಸಂಜೆ ಚಾಲನೆ ಸಿಗ್ತಾ ಇದೆ. ಈ ಬಾರಿ ಮಹಾದಾಸೋಹದಲ್ಲಿ ಲಕ್ಷಾಂತರ ಭಕ್ತರಿಗೆ Mysore Pak ದೊರೆಯಲಿದೆ. ಹಾಗಿದ್ರೆ ಜಾತ್ರೆಯ ತಯಾರಿ ಹೇಗಿದೆ ಅಂತ ಒಮ್ಮೆ ನೋಡ್ಬಿಡಿ.
ಹದಗೊಳ್ತಿದೆ ಪಾಕ, ಘಮ್ಮೆನ್ನುತ್ತಿರುವ ತುಪ್ಪದ ವಾಸನೆ. ಅಜ್ಜನ ಜಾತ್ರೆಗೆ ಬರೋ ಭಕ್ತರಿಗಾಗಿ Mysore Pak ಸಿಹಿ ಸಿದ್ಧವಾಗ್ತಿದೆ. ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠದ ಜಾತ್ರೆಗೆ ಭರದ ಸಿದ್ಧತೆ ನಡೆಯುತ್ತಿದೆ. ಈ ಸಲ ಅಜ್ಜನ ಜಾತ್ರೆಗೆ ಬರೋ ಭಕ್ತರಿಗೆ ದಾಸೋಹದಲ್ಲಿ Mysore Pak ಸಿಗಲಿದೆ. ರಾಯಚೂರಿನ ಸಿಂಧನೂರು ಗೆಳೆಯರ ಬಳಗ 10 ವರ್ಷದಿಂದಲೂ ಶ್ರೀಮಠದ ಜಾತ್ರೆಯಲ್ಲಿ ಅಡುಗೆ ಸೇವೆ ಮಾಡ್ತಾ ಬಂದಿದೆ. ಬಾಣಸಿಗರು 2 ದಿನ ಅಹೋರಾತ್ರಿ ಸಿಹಿ ತಯಾರಿಸಲು ತೊಡಗಿದ್ದು 10 ಲಕ್ಷಕ್ಕೂ ಅಧಿಕ Mysore Pak ತಯಾರಾಗಲಿದೆ. Mysore Pak ತಯಾರಿಸಲು 60 ಕ್ವಿಂಟಲ್ ಸಕ್ಕರೆ, 30 ಕ್ವಿಂಟಲ್ ಕಡಲೆ ಹಿಟ್ಟು, 5000 ಲೀಟರ್ ಎಣ್ಣೆ, 3 ಕ್ವಿಂಟಲ್ ತುಪ್ಪದ ಜೊತೆಗೆ 50 ಕೆಜಿ ಏಲಕ್ಕಿ ಬಳಸಲಾಗುತ್ತಿದೆ. 150ಕ್ಕೂ ಹೆಚ್ಚು ಅನುಭವಿ ಬಾಣಸಿಗರು ರುಚಿಕರ ಸಿಹಿ ತಯಾರಿಸುತ್ತಿದ್ದಾರೆ. ಪ್ರತಿ ತುಣುಕು ಅಚ್ಚುಕಟ್ಟಾಗಿ ಶುಚಿ ರುಚಿಯಾಗಿರುವಂತೆ ಬಾಣಸಿಗರು ಶ್ರಮಿಸುತ್ತಿದ್ದಾರೆ.
ಪರ್ ಡೇ ನಮಗೆ ಮಿನಿಮಮ್ 3ರಿಂದ 3.5 ಲಕ್ಷ, ಅಂದರೆ ಕನಿಷ್ಠ ಒಂದು 6ರಿಂದ 8 ಲಕ್ಷ ಪೀಸ್ಗಳು ನಮ್ಮ ಎವರೇಜ್ ಇರೋದು. ಅಷ್ಟು ಪೀಸ್ಗಳು ರೆಡಿ ಮಾಡ್ತೀವಿ. ಅದನ್ನು ನಾವು 3 ದಿವಸ ಹಂಚಿಕೆ ಮಾಡ್ಬೇಕಂತ ಒಂದು ವ್ಯವಸ್ಥೆ ಇಟ್ಕೊಂಡು ಇದನ್ನು ಮಾಡಿದ್ವಿ. 3 ದಿನ ಅಂದರೆ 5, ನಾಳಿಂದ 5, 6, 7. ನಾಳೆ ಮಹಾರಥೋತ್ಸವ ದಿವಸ ಬೆಳಿಗ್ಗೆ ನಾಷ್ಟಲಿಂದನೇ ಇದನ್ನು ದಾಸೋಹಕ್ಕೆ ನಾವು ಅರ್ಪಣೆ ಮಾಡ್ತೀವಿ.
ಈ ಹಿಂದೆ ಅಜ್ಜನ ಸನ್ನಿಧಾನದಲ್ಲಿ ಬೂಂದಿ ಲಾಡು, ಶೇಂಗಾ ಹೋಳಿಗೆ ಹಾಗೂ ಜಿಲೇಬಿ ತಯಾರಿಸಿದ್ರು. ರೊಟ್ಟಿ, ಮಿರ್ಚಿ ಜಾತ್ರೆ ಅಂತಲೇ ಖ್ಯಾತಿ ಪಡೆದ ಜಾತ್ರೆಯಲ್ಲಿ Mysore Pak ಸಿಹಿ ಉಣಬಡಿಸಲು ಸಜ್ಜಾಗ್ತಿದ್ದಾರೆ. ನಿರಂತರ 20 ದಿನ ಶ್ರೀಮಠದಲ್ಲಿ ದಾಸೋಹವಿರಲಿದ್ದು 10 ಲಕ್ಷಕ್ಕೂ ಅಧಿಕ ಭಕ್ತರು ಪ್ರಸಾದ ಸ್ವೀಕರಿಸಲಿದ್ದಾರೆ.
ಒಂದು 10 ವರ್ಷಗಳಿಂದ ಈ ಒಂದು ಸೇವೆಯನ್ನು ಮಾಡ್ಕೊಂತ ಬರ್ತಾ ಇದ್ದೀವಿ. ನಾವು ಪ್ರಥಮ ವರ್ಷದಲ್ಲಿ ನಾವು ಬೂಂದಿ ಮಾಡಿಸಿದ್ವಿ ಲಡ್ಡು, ಎರಡನೇ ವರ್ಷದಲ್ಲಿ ಉದುರು ಮಾದ್ಲೆ ಮಾಡಿಸಿದ್ವಿ, ಮೂರನೇ ವರ್ಷ ಮಿರ್ಚಿ ಹಾಕ್ಸಿದ್ವಿ, ನಾಲ್ಕನೇ ವರ್ಷ ಗೋಧಿ ಹುಗ್ಗಿ ಮಾಡಿಸಿದ್ವಿ ಮತ್ತು ಐದನೇ ವರ್ಷ ಕೂಡ ಗೋಧಿ ಹುಗ್ಗಿ ಮಾಡಿಸಿದ್ವಿ. ಆನಂತರ ಒಂದು 2 ಸಲ ಶೇಂಗದ ಹೋಳಿಗೆ ಮಾಡಿಸಿದ್ವಿ. ಲಾಸ್ಟ್ ಇಯರ್ ನಾವು ಜಿಲೇಬಿ ಮಾಡಿಸಿದ್ವಿ. ಅದಕ್ಕೆ ಈ ಸಲ ನಾವು Mysore ಪಾಕನ್ನು ಮಾಡ್ತಾ ಇದ್ದೀವಿ.
ಇವತ್ತು ಸಂಜೆ 5 ಗಂಟೆಗೆ ಶ್ರೀ ಗವಿಮಠದ ರಥೋತ್ಸವಕ್ಕೆ ಚಾಲನೆ ಸಿಗಲಿದೆ. ರಥೋತ್ಸವದ ಭಕ್ತಿಭಾವದ ಜೊತೆಗೆ ದಾಸೋಹದಲ್ಲಿ Mysore Pak ಸಿಹಿಯೂ ಸಿಗಲಿದೆ. ಶಿವಕುಮಾರ್ ಪತಾಲ್, TV9 Koppal.